ಭಾರತೀಯ ಸೇನೆ ಪಾಕಿಸ್ತಾನದ ಉಗ್ರರ ನೆಲೆ ಮೇಲೆ ದಾಳಿ ನಡೆಸಿ ಮಟಾಶ್ ಮಾಡಿದ ಹಿನ್ನೆಲೆಯಲ್ಲಿ ಚಿತ್ರದುರ್ಗದಲ್ಲಿ ಸಂಭ್ರಮಾಚರಣೆ ನಡೆಸಲಾಯಿತು. ಚಿತ್ರದುರ್ಗ ನಗರದ ಓಬವ್ವ ವೃತ್ತದಲ್ಲಿ ಜಮಾಯಿಸಿದ ಹಿಂದೂಪರ ಸಂಘಟನೆಗಳು, ಕಾರ್ಯಕರ್ತರು ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಜಯ ಘೋಷಣೆ ಮೊಳಗಿಸಿದರು. ಭಾರತ ಮಾತಾ ಕಿ ಜೈ, ಜಮ್ಮು ಕಾಶ್ಮೀರ ನಮ್ಮದು ಎಂದು ಘೋಷಣೆ ಕೂಗಿದರು. ಇದೇ ವೇಳೆ ಪಾಕಿಸ್ತಾನಕ್ಕೆ ಬೆಂಬಲಿಸುವ ಪಕ್ಷಗಳ ವಿರುದ್ಧ ಘೋಷಣೆ ಕೂಗಿ ಹಿಂದೂಪರ ಸಂಘಟನೆಗಳು, ಕಾರ್ಯಕರ್ತರು ಆಕ್ರೋಶ ಹೊರಹಾಕಿದರು. ಪಾಕ್ ವಾಯುದಾಳಿ ಮಾಡಿ ಉಗ್ರರ ಹೆಡೆಮುರಿ ಕಟ್ಟಿದ ಭಾರತೀಯ ಸೈನ್ಯದ ಕಾರ್ಯಾಚರಣೆಗೆ ಜನತೆ ಸಂತಸ ವ್ಯಕ್ತಪಡಿಸಿದ್ದಾರೆ. ಉಗ್ರರ ದಾಳಿಗೆ 26 ಮಂದಿ ಭಾರತೀಯರು ಪ್ರಾಣ ಕಳೆದುಕೊಂಡಿದ್ರು. ಇದಕ್ಕೆ ಪ್ರತೀಕಾರವಾಗಿ ಭಾರತೀಯ ಸೈನ್ಯದಿಂದ ಅಪರೇಷನ್ ಸಿಂಧೂರ ಕಾರ್ಯಾಚರಣೆ ನಡೆಸಿ ಪಾಕ್ನ ಉಗ್ರರ ನೆಲೆಗಳನ್ನು ಭಾರತೀಯ ಸೈನ್ಯ ವಾಯುದಾಳಿ ಧ್ವಂಸಗೊಳಿಸಿದೆ.
ನಮ್ಮ ಸೈನಿಕರಿಗೆ, ನಮ್ಮ ಸೈನಿಕರಿಗೆ, ನಮ್ಮ ಸೈನಿಕರಿಗೆ, ನಮ್ಮ ಸೈನಿಕರಿಗೆ.
ಜಮ್ಮು ಮತ್ತು ಕಾಶ್ಮೀರ,
ಭಾರತ ಮಾತೆ ಸಿಂಧೂರ.
ಜಮ್ಮು ಮತ್ತು ಕಾಶ್ಮೀರ,
ಭಾರತ ಮಾತೆ ಸಿಂಧೂರ. ಭಾರತ್ ಮಾತಾ ಕಿ. ಪಾಕಿಸ್ತಾನ ಬೆಂಬಲಿಗರಿಗೆ, ಪಾಕಿಸ್ತಾನ ಬೆಂಬಲಿಗ ಪಕ್ಷಗಳಿಗೆ.
ನಾವು ಮೆಟ್ಟಿ ನಿಲ್ಲೋ ತನಕ ಭಾರತೀಯ ಜನತಾ ಪಾರ್ಟಿ.